ಅಂದ್ರೆ ಶ್ರವಣ ಭಕ್ತಿ ಅಂದ್ರ ಅದು ಶ್ರೇಷ್ಠ ಭಕ್ತಿ ಅಂತ ಹೇಳಿದ್ರು. ಶ್ರವಣ ಭಕ್ತಿ ಅಂದ್ರೆ ಏನಂತಾರ ಅಂದ್ರ, ಕುಂತ ಇಲ್ಲಿ ಏನ್ ಕೇಳ್ತಿರಲ್ಲ, ಇದು ಶ್ರವಣ ಭಕ್ತಿ. ಈ ಶ್ರವಣ ಭಕ್ತಿಲಿಂದ ಎಷ್ಟೋ ಜನ ಜೀವನ್ ಮುಕ್ತರಾಗಿ ಹೋಗ್ಯಾರ್ರಿ. ಒಬ್ರಲ್ಲಿ ಇಬ್ರಲ್ಲ, ಕೋಟಿಗಟ್ಲೆ ಜನ ಜೀವನ್ ಮುಕ್ತರಾಗಿ ಹೋಗ್ಯಾರ ಅಂತ. ಮತ್ತ ಜೀವನ ಮುಕ್ತಿ ಹೆಂಗಾದ್ರ ಅಂತ ಕೇಳಿದ್ರ, ಸತ್ತಿಂದ ಮುಕ್ತರಾಗುದಾದ್ ಬೇರೆ ರೀ. ಮತ್ತ ಜೀವ ಇದ್ದಾಗನ ಮುಕ್ತರಾಗಿದ್ರು. ಸಂತರು ಶರಣರು 56 ಅಗ್ರಗಣ್ಯನ ಸಂತರು ಜೀವ ಇರುತ್ತಲೇನ ಮುಕ್ತ ಆಗಿದ್ರು. ಬರೀ ಅವ್ರ ಪಾದ ಮುಟ್ಟಿದವ್ರು ಎಷ್ಟೋ ಜನ ಮುಕ್ತರಾದ್ರು. ಅವ್ರ ಪಾದ ಮುಟ್ಟಿದವ್ರು ಎಷ್ಟೋ ಜನ ಮುಕ್ತರಾದ್ರು. ಇಂಥ ಸಂತರು ಆಗಿ ಹೋದ್ರು. ಆದ್ರೆ ಸಂತ ತುಕಾರಾಮನಿಗೆ ಒಂದು ವಾರಿ ತಪ್ತ್ರಿ. ಸಂತ ತುಕಾರಾಮನಿಗೆ ಒಂದು ವಾರಿ ತಪ್ಪಿದ್ರ ಅದೇನೋ ಅಚಾನಕವಾಗಿ ತಪ್ತು. ಪಂಡ್ರಿ ಕ್ಷೇತ್ರದೊಳಗ ನೋಡಿದ್ರೆ ಸಾಕಷ್ಟು ಕೋಟಿಗಟ್ಟಲೆ ಜನ ಬಂದಿತ್ರಿ. ಆದ್ರೆ ಪಾಂಡುರಂಗನಿಗೆ ತಳಮಳ ಚಲುವಾತ್ರಿ. ಬರೇ ಸಂತ ತುಕಾರಾಮ್ ಒಂದು ವಾರಿ ಬರ್ಲಾರ್ಕ ಇಷ್ಟ ತಳಮಳ ಆತು. ತುಕಾರಾಮಗ ಒಂದು ವಾರಿ ಬರ್ಲಾರ್ಕ ಇಷ್ಟ ತಳಮಳ ಆತು. ಪಾಂಡುರಂಗ ಕಣ್ಣೀರ್ ದಳ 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 ಕಣ್ಣೀರ್ ಹೊಂಟಂತ ಪಾಂಡುರಂಗನ ಕಣ್ಣಾಗ, ವಿಗ್ರಹಮೂರ್ತಿ ಒಳಗ ಕಣ್ಣೀರ್ ಹೊಂಟಂತ, ದಳ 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 ನೀರ್ ಹೊಂಟಂತ್ರಿ. ಯಾವಾಗ ವಿಗ್ರಹಮೂರ್ತಿ ಒಳಗ ಕಣ್ಣೀರ್ ಹೊಂಟು, ರುಕ್ಮಾ ಮಾತೆ ಕೇಳ್ತಾಳ, ದೇವ ನಿಮ್ಮ ಕಣ್ಣಾಗ ಯಾಕ ಕಣ್ಣೀರ್ ಅಂತ ಕೇಳ್ತಾ ಇದ್ದಾಳ. ಇಲ್ಲ, ನನ್ನ ಸಂತ ತುಕಾರಾಮನ ಬಂದಿಲ್ಲ ಪಂಡ್ರಪುರಕ್ಕೆ. ಎಷ್ಟೋ ಜನ ಬಂದಾರ, ಅಸಖ್ಯ ಜನನು ಅದಾರ, ಆದ್ರೆ ನನ್ನ ಸಂತ ತುಕಾರಾಮ ಬಂದಿಲ್ಲ ಅಂದಲ್ಲ ನನ್ನ ಜೀವ ಬಹಳ ತಳಮಳ ನಡೆದೈತಿ ಅಂದ ಪಾಂಡುರಂಗ. ಭಕ್ತ ವತ್ಸಲ ಇವನು ಭಗವಂತ, ಭಕ್ತ ವತ್ಸಲ. ಇವು ಎಂತಾವ ವತ್ಸಲ ಅಂತಂದ್ರೆ ಕರುಣಾಸಾಗರ ಅಂತಾರ ಇವನಿಗೆ. ಕರುಣಾಸಾಗರ, ಕರುಣಾಮೂರ್ತಿ ಭಗವಂತ ವಿಠಲ ಕರುಣಾಮೂರ್ತಿ. ತುಕಾರಾಮ್ ಏನ್ ಮಾಡ್ಕೊಂಡಿದ್ದ ಅಂದ್ರೆ ಅವನ ಹೃದಯದೊಳಗ ಮಂದಿರ ಪರಮಾತ್ಮ ಹೆಂಗಿದ್ನಲ್ಲ ಹಂಗ ನಿರ್ಮಾಣ ಮಾಡ್ಕೊಂಡಿದ್ದ ತುಕಾರಾಮನ ಹೃದಯದೊಳಗ. ಅದಕ್ಕೇನಂತಾರ, ಹೃದಯ ಅನ್ನೋ ಹೊಲ ಹಸ ಇದ್ದಿದ್ದ ಕರೆ ಇದ್ರೆ ಪರಮಾತ್ಮಗ ನಿನಗ ದೂರ ಇಲ್ಲ ನೋಡೋ ಭಕ್ತ ಅಂತಾರ. ಹೃದಯ ಅನ್ನೋ ಹೊಲ ಹಸ ಬೇಕು. ಗುಣ ಎಂತಾದಿರ್ಬೇಕ್ರಿ? ಅಚಲವಾದ ಗುಣ ಇರ್ಬೇಕು, ಅಚಲವಾದ ಗುಣ. ನಾಳೆ ಯಾರು ಬರುದಿಲ್ಲ ಹೋಗುವಾಗ. ಯಾರು ಬರ್ತಾರ್ರಿ? ನಾವು ಮಾಡಿದ ಪುಣ್ಯ ನಮ್ ಹಿಂಬಾಲ್ ಬರ್ತೈತೆ ಅಂತಾರ. ನಾವು ಮಾಡಿದ ಪುಣ್ಯ ನಮ್ ಹಿಂಬಾಲ್ ಬರ್ತದ. ಈ ಮಾಡಿದ ಪುಣ್ಯ ಧರ್ಮ ಏನೈತಲ್ಲ, ವೈಕುಂಠಕ್ಕೆ ಹೋದ ನೀನ್ ಹಸ್ತತಿ ಅಂತ ಹೇಳತ್ತಾರ್ರಿ. ವೈಕುಂಠಕ್ಕೆ ಹೋದ ಹಸ್ತತಿ ಅಂತ. ಯಾವಾಗ ರುಕ್ಮಾ ಮಾತೆ ಕೇಳಿದಳು ಪಾಂಡುರಂಗನ, ತುಕಾರಾಮನ ಬಂದಿಲ್ಲ, ನಾವು ಇಲ್ಲಿಂದ ಹೋಗುನ್ ನಡಿ ತುಕಾರಾಮನಂತೇಳಿ ಅಂದಾರಿ ಪಾಂಡುರಂಗ. ದೇವಾ, ನಾವು ಹೋಗ್ಬೋದು ಕರೆ, ಇಲ್ಲಿ ಎಷ್ಟು ಜನ ಬಂದಾರ, ಇವರೆಲ್ಲ ನಮ್ಮ ಪಾದ ದರ್ಶನ ಇಚ್ಛೆಯನ್ನ ಮಾಡ್ಕೊಂಡು ಬಂದಾರ. ಪಾಪಿ ಜನ ಬಂದಾರ, ಪುಣ್ಯ ಜನನು ಬಂದಾರ. ನಮ್ಮ ಪಾದ ಮುಟ್ಟಿದವರು ಪಾಪ ಹೋಗ್ಬಿಡ್ತತಿ, ಅವ್ರ ಪಾಪ ಕಳಿಬೇಕು. ನಾವು ತುಕಾರಾಮ್ಗೆ ಹೋಗೋನ್ ಬ್ಯಾಡ ಅಂತಿಲ್ಲ, ಗರುಡ ದೇವನಿಗೆ ಹೇಳು ಅಂತ ಹೇಳಿದಳ್ರಿ. ಗರುಡ ದೇವನ್ನ ಕರೆದ ಪರಮಾತ್ಮ ಪಾಂಡುರಂಗ. ಗರುಡ ದೇವ ಬಂದ, ಯಾಕಪ್ಪ ನಮಸ್ಕಾರ ದೇವ ಅಂದ. ಗರುಡ ದೇವ ಬಂದಾಗ ಗರುಡ ದೇವಗ ಒಂದ ಮಾತನ್ನ ಹೇಳಿದ ಪಾಂಡುರಂಗ. ಏನಂತ? ಒಂದು ಲಿಖಿ ಬರೆದು ಕೊಡ್ತೇನಪ್ಪ, ಈ ಲಿಖಿ ತಗೊಂಡು ಹೋಗು, ಸಂತ ತುಕಾರಾಮನ ಕಡೆ ಈ ಲಿಖಿಯನ್ನ ಕೊಡು. ಈ ಲಿಖಿಯನ್ನ ಕೊಟ್ಟು ಏನ್ ಮಾಡ್ಬೇಕಪ್ಪ ಅಂತಂದ್ರ ನೀನ ಆ ಸಂತ ತುಕಾರಾಮನ್ನ ನೀ ಅವನ್ ಹತ್ತಿಸ್ಕೊಂಡ ಇಲ್ಲಿ ಬಾರಪ್ಪ ಅಂದಾರಿ. ಗರುಡ ದೇವನ್ನ ಹೇಳಿದ, ಆಜ್ಞೆ ಕೊಟ್ಟ ಗರುಡ ದೇವನಿಗೆ. ಗರುಡ ದೇವನಿಗೆ ಆಜ್ಞೆ ಕೊಟ್ಟಾಗ ಗರುಡ ದೇವ ಹೋದಾರಿ. ಎಲ್ಲೇ? ದೇವು ಆಳಂದಿಗೆ ಹೋದ, ದೇವಕ್ಕೆ ಹೋದ. ದೇವಕ್ಕೆ ಹೋಗಿ ತುಕಾರಾಮನ ಬಾಗಲದಾಗ ನಿಂತ ಗರುಡ ದೇವ. ಪಾಂಡುರಂಗನ ಹೊತ್ತುಕೊಂಡಡ್ಡಾಡುವ ಗರುಡ ದೇವ ತುಕಾರಾಮನ ಬಾಗಲಕ್ಕೆ ಹೋಗಿ ನಿಂತ. ಎಷ್ಟ ಆನಂದ ಆಗಿತ್ರಿ ತುಕಾರಾಮಗಂತ ಕೇಳಿದ್ರ, ರಾಮಯ್ಯನ ವನವಾಸಕ್ಕೆ ಹೋಗಿದ್ನಲ್ಲ, ವನವಾಸಕ್ಕೆ ಹೋಗಿ ನಂದಿ ಗ್ರಾಮಕ್ಕೆ ಬಂದಿದ್ದ ರಾಮ, ಅದು ಭಾರತಗ ಗೊತ್ತಾಗಿತ್ತು. ನನ್ನ ರಾಮ ಬಂದ ಅಂತೇಳಿ ನೆಲಕ್ಕ ಆಕಾಶಕ್ಕೆ ಏಕ ಅನ್ನಂಗಾಗಿತ್ತಂತ್ರಿ. ಯಾರಿಗೆ? ಭರತಗ. ಅದಿನ್ನೂ ಕಡಿಮೆ, ಅದಕ್ಕಿಂತ ನನಗೆ ಅಚಲವಾದ ಆನಂದ ಆಗೈತಿ ಅಂದ ತುಕಾರಾಮ್. ನನಗ್ ಬಹಳ ಆನಂದ ಆಗೈತಿ. ಗರುಡ ದೇವನ್ ನೋಡ್ತಾನ, ಹೇ ಗರುಡ ದೇವ, ನಿನ್ನ ಪಾದಕ್ಕೆ ನನ್ನ ಕೋಟಿ ಕೋಟಿ ವಂದನ ಅಂತಾನ. ನಮಸ್ಕಾರವನ್ನ ಮಾಡ್ತಾ ಇದ್ದಾನ ಪುಣ್ಯಾತ್ಮರೇ. ಗರುಡ ದೇವ ಏನ್ ಮಾಡಿದಾರಿ? ತುಕಾರಾಮಗ ತಕ್ಕಿ ಹೊಡೆದ, ತುಕಾರಾಮಗ ತಕ್ಕಿ ಹೊಡೆದ. ಅವಾಗ ತುಕಾರಾಮ್ ಅಂತಾನ, ನಾನು ಅಪವಿತ್ರ, ನೀನು ಪವಿತ್ರದಿ, ನನ್ನ ಶರೀರಕ್ಕೆ ನಿನ್ನ ಶರೀರ ಯಾಕೆ ಮುಡ್ಸಾತಿ ಅಂತ ಕೇಳಿದ. ಏನಂದಾರಿ ಗರುಡ ದೇವ? ಏ ತುಕಾರಾಮ, ಇದು ಪವಿತ್ರತೋ ಧ್ಯೇಯ ವಾಣಿ ಪುಣ್ಯವಂತಾಗೈತಿ ನಿಂದು, ಇದು ಪವಿತ್ರ ಆಗ್ಬಿಟ್ಟೈತಿ, ಇದು ಸಾಮಾನ್ಯದ ಧ್ಯೇಯವಲ್ಲ. ಎಲ್ಲಾ ಜನ ಈ ಶರೀರ ಬಿಟ್ಟು ಹೋಗ್ಯಾರ ಭೂಮಿಯಿಂದ, ನೀ ಶರೀರ ತಗೊಂಡ್ ಹೋಗ್ತೀಯ ತುಕಾರಾಮ ಅಂದಾರಿ ಗರುಡ ದೇವ. ಗರುಡ ದೇವ, ನೀ ಶರೀರವನ್ನ ತಗೊಂಡು ಹೋಗ್ತೀರಿ, ನೀ ಸಾಮಾನ್ಯದವನಲ್ಲ ಅಂತಂದ. ಗರುಡ ದೇವನಿಗೆ ಪಾದಕ್ಕೆ ನೀರನ್ನು ಹಾಕಿದ. ನೀರ್ ಹಾಕೂತ ಅವನಿಗೆ ನಮಸ್ಕಾರ ಮಾಡಿ ಒಳಗೆ ಕರ್ಕೊಂಡ.
ಗರುಡ ದೇವ ಕೇಳಿದ ತುಕಾರಾಮ, ಪಾಂಡುರಂಗ ನನ್ನ ತಂದೆ ತಾಯಿ ರುಕ್ಮಿಣಿ ಮಾತೆ ಹೆಂಗದಾರ ಅಂತ ಕೇಳಿದ ಗರುಡ ದೇವನ್. ಗರುಡ ದೇವ ಹೇಳಿದ, ನಿನ್ನಿಂದ ಪಂಡ್ರಿ ಕ್ಷೇತ್ರದೊಳಗ ಕೋಟಿಗಟ್ಲೆ ಜನ ಅದ, ಆದ್ರೆ ಅವ್ರಿಗೆ ತಳಮಳ ನಡದತ್ತಿ, ನೀ ಬರ್ಲಾರಕ ಅಂದ್ರು. ಗರುಡ ದೇವ ಹೇಳಿದ, ತುಕಾರಾಮ ನೀ ಬರಲಾರಕ ನೀನ ತಳಮಳ ನಡದತ್ತಿ, ನಿನ್ನ ಸಲುವಾಗಿ ಪಾಂಡುರಂಗ ಕಣ್ಣೀರ್ ತಕೊಂಡ್ ನಿಂತಾನ ಅಂತ ಹೇಳಿ. ಅವಾಗ ಮುಂದೆ ಏನಾಗ್ಬೇಕಪ್ಪ ಇನ್ ಮ್ಯಾಲ ಅಂತ ಕೇಳಿದ ತುಕಾರಾಮ್. ಏನು ಇಲ್ಲ, ಮತ್ತ ನನ್ನ ಕರ್ಯಾಕ ಕಳ್ಸ್ಯಾನ, ಅದಕ್ಕೆ ಬಂದೇನಿ ಅಂದ. ಅವಾಗ ಮತ್ ನಿನ್ನ ಕೈ ಒಳಗ ಏನ್ ಪತ್ರವನ್ನ ಕೊಟ್ಟಾನ ಅಂತ ಕೇಳಿದಾರಿ. ಏನ್ ಪತ್ರ ಕೊಟ್ಟಾನಂತ ಕೇಳಿದಾಗ ಪಾಂಡುರಂಗ ಪತ್ರ ಕೊಟ್ಟಿದ್ದ. ಏನಂತ ಕೊಟ್ಟಿದ್ದಾರಿ? ಈ ಸೂರ್ಯ ಚಂದ್ರರು ಇರುವವರೆಗೆ ಅಷ್ಟ ಅಲ್ರಿ, ವೈಕುಂಠ ಕೈಲಾಸ ಇರುವವರೆಗಿನೂ ನೀ ಚಿರಂಜೀವಿ ಆಗಿರ್ತೀವ ತುಕಾರಾಮ್ ಅಂತ ಬರೆದು ಕೊಟ್ಟಿದ್ದ ಪಾಂಡುರಂಗ. ಏನ್ರಿ, ಈ ಸೂರ್ಯ ಚಂದ್ರರು ಯುಗ ಮುಗಿತಂದ್ರ ಮತ್ ಹೋಗ್ತಾರ, ಮತ್ ಬರ್ತಾರ ಇವರು. ಆದ್ರೆ ಕೈಲಾಸ ವೈಕುಂಠ ಎಂದ್ರ ವಿನಾಶ ಆದೀತೇನಂತ, ವಿನಾಶ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಅಂದ್ರ ತುಕಾರಾಮರಿಗೆ ಸಾವ ಇಲ್ಲ ಅಂತ, ಚಿರಂಜೀವಿ, ನೀ ಚಿರಂಜೀವಿ ಆಗಿ ಅಂತ ಬರ್ದಿದ್ರು. ಆದ್ರೆ ಯಾವಾಗ ಗರುಡ ದೇವ ತುಕಾರಾಮನ ಕೈಯಾಗ ಕೂಡ ಹೋಗುದ್ಲೆ ಹೇಳಿದ, ತುಕಾರಾಮ್ ಹೇಳಿದ, ಯಪ್ಪ ನನ್ನ ತಂದೆ ತಾಯಿ ಇದ್ರೊಳಗೆ ಏನ್ ಬರ್ದಾರ ಅನ್ನೋದು ನನಗೆ ಗೊತ್ತಾಗೈತಿ ಅಂದ ತುಕಾರಾಮ್. ಇನ್ನು ಪತ್ರನ ಕೊಟ್ಟಿಲ್ರಿ ಗರುಡ ದೇವ್, ಪತ್ರ ಕೊಟ್ಟಿಲ್ಲ, ಕೊಡು ಕೊಡ್ದ ಗೊತ್ತಾಗಿತ್ತು. ಅದೇನಂತಂದ್ರ ನನ್ನ ಚಿರಂಜೀವಿ ಆಗಿ ಅಂತ ಬರ್ದಂತ ನನ್ನ ಪಾಂಡುರಂಗ ನನ್ನ ತಂದಿ. ಮತ್ತ ಅದು ಸೂರ್ಯ ಚಂದ್ರ ಇರುತ್ತನ ಅಷ್ಟ ಅಲ್ಲ, ಕೈಲಾಸ ವೈಕುಂಠ ಇರುತ್ತನ ನೀ ಇರ್ತೀವ ತುಕಾರಾಮ ಅಂತ ಬರ್ದಾನಿಲ್ಲ ನೋಡು ಅಂದ. ಗರುಡದೇವ್ ನೋಡ್ತಾನ ಆ ಪತ್ರ ಹಂಗ ಬರ್ದಿದ್ದಾರೆ ಪಾಂಡುರಂಗ. ಇದಂಗ ಗೊತ್ತಾತು ತುಕಾರಾಮ ನಿನಗ ಅಂದ ಗರುಡದೇವ. ಇದಂಗ ಗೊತ್ತಾತು ಅಂದ. ನನ್ನ ಆತ್ಮ ಪಾಂಡುರಂಗನ್ನ ಕೇಳ್ತದ, ಇದು ಎದರ ಆಸೆ ಇಲ್ಲ, ಆ ಭಗವಂತನ ಮ್ಯಾಲ ಆಸೆ ಇಟ್ಟಿದ ಶರೀರ ಇದು, ಅಲ್ಲೇನಾಗ್ತತಿ ಅದು ನನಗ್ ಗೊತ್ತಾಗ್ತತಿ ಅಂದಾರಿ ತುಕಾರಾಮ್. ಹಾಗಾದ್ರೆ ಬಾರಪ್ಪ ತುಕಾರಾಮ, ಮತ್ ನನ್ ಮ್ಯಾಲ ಹತ್ ಬಾ ಹೋಗೋಣ ಅಂದ. ನಾವ್ ನೀವ್ ಯಾರ ಅಕಸ್ಮಾತ್ ಇಲ್ಲೊಬ್ರು ಬಂದು ಬೈಕ್ ಮ್ಯಾಗ ಹತ್ ಬರ್ರಿ ಇಲ್ಲ ಹೋಗೋಣ ಅಂದ್ರ ಓಡೋಗ್ಬಿಡ್ತೇವ್ರಿ ಹತ್ತಿ. ಗರುಡ ದೇವ ಹೋಗಿದ್ದ ತುಕಾರಾಮನ ಮನೆಗೆ. ನಾವು ಪರಮಾತ್ಮನ ಪಾಂಡುರಂಗನ ನೋಡಿದ್ರೆ ಎಷ್ಟ್ ಆನಂದ ಆಗ್ತತ್ರಿ ಅವನ್ ಪಾದಕ ನೋಡುವಾಗ, ಆನಂದವೇ ಆನಂದ. ಆದ್ರ ತುಕಾರಾಮನ ಮನೆಗೆ ಗರುಡ ದೇವ ಹೋಗ್ಯಾನಂದ್ರ ಎಷ್ಟ್ ಆನಂದ ಆಗಿರ್ಬಾರ್ದ್ರಿ. ಕರಿಯಾಕರಿ ಒಂದ್ ಬಾರಿ ಬಿಟ್ಟಿದ್ದ ಕರಿಯಾಕ ಅಂದ್ರ ಎಷ್ಟ ಭಕ್ತಿಯನ್ನ ಇಟ್ಟಿದ್ದ ಅಂತ.
ತೇಷಾಂ ನಿತ್ಯ ವಿಯುಕ್ತ ನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತಾರೆ. ಅದಕ್ಕೆ ಮನುಷ್ಯನಲ್ಲಿ ಏನ್ ಬೇಕಂದ್ರ ಅನನ್ಯ ಚಿಂತನೆ, ಚಿಂತನೆ ಬೇಕು ಪರಮಾತ್ಮನ ಸಲುವಾಗಿ, ಭಾವ ಬೇಕು. ಯಾವಾಗ ಗರುಡ ದೇವನಿಗೆ ಅಂದ ತುಕಾರಾಮ, ಏ ತುಕಾರಾಮ್ ಹತ್ತು ಅಂದ. ಯಪ್ಪ, ಇದು ಯಾರ ಆಸನ ನೀನು? ನನ್ನ ತಂದೆ ತಾಯಿ ಆಸನ ನೀನು, ಪಾಂಡುರಂಗ ರುಕ್ಮಿಣಿ ಆಸನ ನೀನು ಗರುಡ ದೇವ. ಇದು ನಿನ್ನ ಮ್ಯಾಲ ಹತ್ತು ಸಮರ್ಥ್ಯ ನನಗೆಲ್ಲೈತಿ ಅಂದಾರಿ. ಅನ್ಬೋದು ನಾವು ನೀವಾದ್ರ ಇದ್ರ ಮ್ಯಾಲ ಹತ್ತು ಸಮರ್ಥ್ಯ ನಮಗೆ ಎಲ್ಲೈತಿ ಅಂತ ಕೇಳಿದ ತುಕಾರಾಮ್. ಯಪ್ಪ ಹತ್ತು ಅಂದ, ಹತ್ಲಿಲ್ರಿ, ನನಗೆ ಹತ್ತು ಕಿಮ್ಮತ್ತಿಲ್ಲ, ನಾ ಹತ್ತುದಿಲ್ಲ, ಅಷ್ಟು ಸಮರ್ಥ್ಯುಳ್ಳವನ ನಾನಲ್ಲ ಅಂದ. ಯಾರ? ತುಕಾರಾಮ್ ಅಂದ. ಗರುಡ ದೇವ ಆಯ್ತು ಹೋಗ್ತೇನೆ ಅಂತ ಹೇಳಿ ಪಂಡ್ರಕ್ಷೇತ್ರಕ್ಕೆ ಬಂದ. ಪಾಂಡುರಂಗನ ಮುಂದೆ ನಿಂತಾನ ಗರುಡ ದೇವ. ದಳ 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 ಕಣ್ಣೀರ್ ಹರಿಯಾತಿದ್ರು ಪಾಂಡುರಂಗ. ಯಾಕಪ್ಪ ನನ್ ತುಕಾರಾಮನ್ ಯಾಕೆ ಕರ್ಕೊಂಡ್ ಬರ್ಲಿಲ್ಲ, ಅವನ ಕರ್ಕೊಂಡ್ ಬರೋ ಕಿಮ್ಮತ್ ಆಗ್ಲಿಲ್ಲ ಏನಂತ ಕೇಳಿದ ಗರುಡ ದೇವ. ಯಾರ? ಪಾಂಡುರಂಗ ಕೇಳಿದ. ಯಪ್ಪ ನೀನು ನಾನು ನಿನಗಾಗಿ ಆಸನ ಆಗ್ಯದೇನಿ. ಅದಕ್ಕೆ ತುಕಾರಾಮ್ ಹೇಳಿದ, ನಿನ್ನ ಮ್ಯಾಲ ಹತ್ತು ಸಾಮರ್ಥ್ಯ ನನಗಿಲ್ಲ, ನಾ ಹತ್ತುದಿಲ್ಲ ಅಂತ ಕೈ ಮುಗಿದು ದಂಡತ ನಮಸ್ಕಾರ ಹಾಕಿ ಕಳಿಸ್ಯಾನ, ನಾನೇನಾರ ಮಾಡಲಿ ಅಂದ. ಎಂಥ ಸಾಮರ್ಥ್ಯವುಳ್ಳವರು ಈ ತುಕಾರಾಮ್, ಇಂಥ ಸಾಮರ್ಥ್ಯವುಳ್ಳುವಂತ ತುಕಾರಾಮ್. ಯಾವಾಗ ಪಾಂಡುರಂಗ ರುಕ್ಮಿಣಿ ಮಾತೆಗೆ ಕರೆದ, ಏ ರುಕ್ಮಿಣಿ ಮಾತೆ ಹೋಗುನ್ ಬಾ ಅಂದ. ಅವಾಗ ರುಕ್ಮಿಣಿ ಮಾತೆ ಹೇಳಿದಳು, ಬೇಡ ದೇವ ಹೋಗುನು, ನಾವು ಹೋಗುದ್ ಬೇಡ ಅಂತಲ್ಲ, ಹೋಗುನು ಪಾಂಡುರಂಗ ತುಕಾರಾಮನ್ ಮನೆಗೆ. ಆದ್ರೆ ಏನಂತಂದ್ಲ, ಏಕಾದಶಿ ಮುಗಿಲಿ ದ್ವಾದಶಿ ಕಾಲ ದಿನ ಅವ್ರ ಮನೆಗೆ ಹೋಗೋಣ ಅಂತ ಹೇಳಿ, ಅವ್ರ ಮನೆಗೆ ಹೋಗೋಣ, ನಾವ ಇಬ್ರು ಕೂಡ ಸತವಾಗಿ ಹೋಗೋಣ ಅಂತ ಹೇಳಿ. ಯಾವಾಗ ಏಕಾದಶಿ ದ್ವಾದಶಿ ಕಾಲ ಮುಗೀತು, ಪಾಂಡುರಂಗ ರುಕ್ಮಿಣಿ ಸೀದಾ ಹೋಗಿ ತುಕಾರಾಮನ ಮನೆ ಮುಂದೆ ನಿಂತರು. ತುಕಾರಾಮ್ ಅಂತ ಹೇಳಿದ್ರು. ತುಕಾರಾಮ ನಿಂತ ಹೆಜ್ಜೆ ಕಿತ್ತ ಅವನ ಪಾದಕ್ಕ ಸಾಮಾಡು ಸಮರ್ಥ್ಯ ಉಳಿಲಿಲ್ಲಂತ್ರಿ. ಹೆಂಗಾಗಿರ್ಬೇಕು, ಮೈಯೆಲ್ಲ ನೀರಾಗಿತ್ತು. ಯಪ್ಪ ನಿನ್ನಂತ ದಯಾಳ ನನ್ನ ಮನೆಗೆ ಬಂದಿ ಅಂದ್ರ ನಾ ಏನ್ ಹೇಳಿ ನಿನಗ ಅಂತ ಹೇಳಿದ. ನಾ ಏನಾರ ಹೇಳಿ ನಿನಗ ಅಂತಂದ. ಏನಾರ ಹೇಳಲಪ್ಪ ಅಂದಾಗ ಪಾಂಡುರಂಗನ ರುಕ್ಮಿಣಿ ಪಾದಕ್ಕೆ ಬಿದ್ದ ತುಕಾರಾಮ ಪಾಂಡುರಂಗನ ಪಾದಕ್ಕೆ ನೀರು ತರ್ಲಿಲ್ಲ ಅಂತ್ರಿ ಅವ. ನಾವೇನ ಸಂತ್ರಿಗೆ ಬಂದಾಗ ನೀರ್ ತರ್ತೇವಲ್ಲ, ನೀರ್ ತರ್ಲಿಲ್ಲ ಅಂತ ಅವನ ಕಣ್ಣೀರ್ಲೆ ಕಾಲ ತೊಳೆದಂತ ತುಕಾರಾಮ್, ಕಣ್ಣೀರ್ಲೆ ಕಾಲ ತೊಳೆದಂತ. ಏ ತುಕಾರಾಮ್, ನೀ ಯಾಕೆ ಅಳ್ತಿದೋ, ನಿನ್ನ ಕಣ್ಣಾಗ ಕಣ್ಣೀರ್ ಯಾಕಂದಂತ. ಯಪ್ಪ ನಾ ನಿನಗೆ ಎಷ್ಟು ಸಲ ಬಂದ್ರು, ಸಾವಿರಾರು ಸಲ ಜನ್ಮ ಎತ್ತಿ ನಿನ್ನ ಪಾದಕ್ಕೆ ಬಂದ್ರು ಈ ಜನ್ಮದಾಗ ನೀನ ನನ್ನ ಇದ್ರ ಬಂದ ನೀ ನನ್ನ ಮನೆ ಈ ನಾ ಇರು ಮನೆಯಾಗ ನೀ ಬಂದಿ ಅಂದ್ರ ನಾ ಏನ್ ಹೇಳಿ ಅಂದಾರಿ. ನಾ ಏನ್ ಹೇಳಿ ಅಂದಾರಿ ತುಕಾರಾಮ್. ಅದು ಏನಂದಾರಿ, ನನ್ನ ಮನೆಯಾಗ ಅನ್ಲಿಲ್ಲ ತುಕಾರಾಮ. ನೋಡ್ರಿ, ನನ್ನ ಮನೆಯಾಗ ಅನ್ಲಿಲ್ಲ, ನಾ ಇರು ಮನೆಯಾಗ ಅಂದ. ಪಾಂಡ್ರಂಗಂದ, ಯಾಕೋ ನಿನ್ನ ಮನೆಯ ಮುಂದೆ ನಾ ಬಂದೇನಲ್ಲ ಅಂದ. ನಂದನ್ನೋದು ಏನೈತಿ ಅಂದ ತುಕಾರಾಮ್. ನಂದನ್ನೋದು ಏನು ಇಲ್ಲ ಈ ಜಗತ್ನ್ಯಾಗ, ಎಲ್ಲ ನಿಂದೈತಿ ಅಂದ. ಅವಾಗ ಏನಂದಾರಿ ಪಾಂಡ್ರಂಗ, ಎಲ್ಲ ನಿಂದೈತಿ ಅನ್ನೋರು ಬಾಳ ಕಡಿಮೆ ಅದಾರಿ ಭೂಮಿ ಮ್ಯಾಲ. ನಿಂದೈತಿನಿ ಅಂತಂದ ಮ್ಯಾಲ ವೈಕುಂಠ ಕೈಲಾಸ ಅದು ನಿಂದಾಗಿ ಉಳಿತೈತಿ ಹೋಗಂದ. ಏನಂದರಿ? ವೈಕುಂಠ ಕೈಲಾಸ ಅದು ನಿಂದಾಗಿ ಉಳಿತೈತೆ ತುಕಾರಾಮ್, ನೀ ಸತವಾಗಿ ವೈಕುಂಠದೊಳಗೆ ಕುಂದಿರ್ತಿ ಹೋಗಂದ. ಅವಾಗ ಏನ್ ಹೇಳ್ತಾನ್ರಿ, ಪಾದ ಬಿದ್ದು ಒಳಗ ಕರ್ಕೊಂಡ ತಾಯಿ ತಂದಿ ಅಂತ ಹೇಳಿ ತಿಳ್ಕೊಂಡು ಪಾಂಡುರಂಗನ್ ರುಕ್ಮಣಿನ ತನ್ನ ಮನಿ ಒಳಗ ಕರ್ಕೊಂಡ. ಅಪ್ಪ ಪರಮಾತ್ಮ, ನನ್ನ ಮನಿ ಒಳಗ ಏನಾರ ನಿನ್ಗ ಪ್ರಸಾದ ಮಾಡ್ಲಿ ಅಂದಾರಿ ತುಕಾರಾಮ್. ಏನಾರ ಪ್ರಸಾದ ಮಾಡ್ಲಿ ಅಂದ. ಅವಾಗ ಪಾಂಡುರಂಗ ಏನಂತಾನ, ಏನಾದ್ರೂ ಸ್ವಲ್ಪ ಪ್ರಸಾದ ಕೊಡಬೇಕಪ್ಪ ನೀ ತುಕಾರಾಮ, ನಾವು ಬಂದೇವಂದ್ರ ಅಂದಾರಿ. ತುಕಾರಾಮನ ಮನ್ಯಾಗ ಏನಿತ್ರಿ? ಏನು ಇರ್ಲಿಲ್ಲ. ಬರೇ ಒಂದು ತಂಗಳ ರೊಟ್ಟಿತ್ರಿ, ಬರೇ ಖಾಲಿ ಒಂದು ತಂಗಳ ರೊಟ್ಟಿತ್ತು. ಆ ತಂಗಳ ರೊಟ್ಟಿನ ಏನಾರ ತರ್ಲಿಪ್ಪ, ಬರೇ ಒಂದು ತಂಗಳ ರೊಟ್ಟಿ ಐತಂದ, ಅದನ್ನಾದ್ರೂ ತಂಬಾರೋ ತುಕಾರಾಮ್ ಅಂದ ಪಾಂಡುರಂಗ. ಅವಾಗ ತುಕಾರಾಮ್ ಅಂತಾನ, ಜಗತ್ತಿಗೆ 84 ಲಕ್ಷ ಜೀವರಾಶಿಗೆ ಅನ್ನ ಹಾಕವ ನೀನು, ನಿನಗ ಪ್ರಸಾದ ಕೊಡು ಸಾಮರ್ಥ್ಯ ನನಗೆಲ್ಲೈತಿ ಅಂದ ತುಕಾರಾಮ್. ನನಗೆಲ್ಲೈತಿ ಅಂದಾರಿ. ಯಾವಾಗ ತಂಗಳ ರೊಟ್ಟಿ ಐತೆಂಬ ಅಂದಾಗ ತಂಬ ಅಂದಾರಿ. ತಗೊಂಡು ಬಂದ ತುಕಾರಾಮ ಅವ್ರ ಕೈ ಒಳಗ್ ಕೊಟ್ಟ. ಪಾಂಡುರಂಗ ರುಕ್ಮಿಣಿ ದೇವಿ ಹರಿದು ಪಾಲ್ ಮಾಡಿ, ಅರ್ಧ ಪಾಲ್ ಮಾಡಿ ಇಬ್ಬರು ರೊಟ್ಟಿಯನ್ನು ತಿನ್ನಾಕ ಪ್ರಾರಂಭ ಮಾಡಿದ್ರು. ತುಕಾರಾಮನ ಕಣ್ಣಾಗ ದಳ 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 ಮೈ ಮೇಲೆಲ್ಲ ನೀರು ಸುರಿಯಾಕತ್ವು. ಯಾಕೆ ಸುರಿಯಾತುರಿ? ಏ ಪಾಂಡುರಂಗ, ಕ್ಷೀರಸಾಗರ ಸಮುದ್ರದೊಳಗ ಮಂದಾರಗಿರಿ ಪರ್ವತನ್ನ ಇಟ್ಟ ಕಡಿವಾಗ ನೀ ಅಮೃತ ಕುಡ್ದಾವ ಪಾಂಡುರಂಗ, ನನ್ನ ಮನ್ಯಾಗ ನೀನ ತಂಗಳ ರೊಟ್ಟಿ ತಿನ್ನುದಾತಲ್ಲ ಅಂದ. ತಂಗಳ ರೊಟ್ಟಿ ತಿನ್ನುದಾತಲ್ಲೋ ತುಕ ಅಂದಾರಿ ಪಾಂಡುರಂಗ. ತುಕಾರಾಮ್ ಅಂದ. ಪಾಂಡುರಂಗ ಏನಂತನ್ರಿ ಅವಾಗ, ಯಪ್ಪ ಅವತ್ತ ಮಂದಾರಗಿರಿ ಪರ್ವತನ್ನ ಕ್ಷೀರಸಾಗರ ಸಮುದ್ರದೊಳಗ ಇಟ್ಟ ಕಡಿವಾಗ ಅದು ಅಮೃತ ಬಂದಿತ್ತು. ಅಮೃತ ಕುಡ್ದಿದ್ದ ಖರೆ, ದೇವತೆಗಳಿಗೆ ಅಮೃತ ಹಂಚಿಕೊಟ್ಟೆ, ಚಿರಂಜೀವಿ ಆಗ್ಯಾರ. ನೀನು ಇರುತ್ತ ಚಿರಂಜೀವಿ ಆಗ್ಬಿಟ್ಟಿ ಇಲ್ಲಿ. ನಿನ್ನ ಕೈಯಾನ ಅಮೃತ ರೊಟ್ಟಿಯನ್ನು ತಿಂದೇನಲ್ಲ, ಅದು ಕಹಿ ಇತ್ತು, ಇದು ಅಚಲವಾಗಿ ರುಚಿ ಐತಿ ನೋಡಂದ. ಇದರಂತ ರುಚಿ ಜನ್ಮ ಜನ್ಮದಾಗ ಸಿಗುದಿಲ್ಲ ತುಕಾರಾಮ ಅಂದಾರಿ.
ಅವಾಗ ತುಕಾರಾಮ, ಯಪ್ಪ ಈ ಮನೆಯಾಗ ನೀ ಬಂದು ಪಾದಿಟ್ಟಿ ಅಂದ್ರೆ ಸಾಕು ಅಂದ. ಅವಾಗ ಪಾಂಡುರಂಗ ಕೇಳ್ತಾನ, ರುಕ್ಮಾ ಮಾತೆ ಕೇಳ್ತಾಳ, ನೀ ಏನ್ ಕೇಳ್ತಿ ಕೇಳ, ಇಲ್ಲಿ ಕ್ಷಣಾರ್ಧದಲ್ಲಿ ಕೊಟ್ಟು ಹೋಕ್ಕೇವಿ ಅಂತ ಕೇಳಿದ್ರು. ಏನ್ ಕೇಳಿದ್ರಿ ತುಕಾರಾಮ್ರು? ಏನ್ ಕೇಳಿದ್ರಿ? ಹೊಲ ಕೇಳಿದ್ರ? ಏನ್ ಮನಿ ಕೇಳಿದ್ರ? ಏನ್ ವಾಹನಗಳನ್ನ ಕೇಳಿದ್ರ? ಬಂಗಾರ ಬೆಳ್ಳಿಗಳನ್ನ ಕೇಳಿದ್ರ? ಹಣ ಕೇಳಿದ್ರ? ಏನು ಕೇಳಿಲ್ಲ ತುಕಾರಾಮ್ರು. ಏನ್ ಕೇಳಿದ್ರಿ? ಸದಾ ನಿನ್ನ ಜ್ಞಾನ ಮಾಡ್ಬೇಕು, ನಾನು ಎಷ್ಟು ಸಲ ಹುಟ್ಟಿದ್ರು ನಿನ್ನ ನಾಮ ಸ್ಮರಣೆ ಮಾಡ್ಬೇಕು, ನೀನು ನನ್ನ ಕಣ್ಣೊಳಗೆ ತುಂಬ್ಕೋಬೇಕ, ಇಂಥದನ್ನು ಕೊಡು ಅಂತ ಕೇಳಿದ ತುಕಾರಾಮ್. ಇದನ್ನು ಕೇಳಿದಾರೆ ತುಕಾರಾಮ್. ಯಪ್ಪ ಇಷ್ಟ ಇದನ್ನ ಬಿಟ್ಟು ಏನಾದ್ರೂ ಕೇಳು, ಏನ್ ಶ್ರೀಮಂತಿಕೆ ಬೇಕನ್ನ ಕೇಳು ಅಂದಾರಿ. ಅವಾಗ ತುಕಾರಾಮ್ ಏನಂತಾನ, ಯಪ್ಪ ಶ್ರೀಮಂತಿಕೆ ಬಗ್ಗೆ ನೀ ಮಾತಾಡಿದಲ್ಲ ಪಾಂಡುರಂಗ, ಶ್ರೀಮಂತಿಕೆ ಬಗ್ಗೆ ಮಾತಾಡಿದಲ್ಲ, ನಿನ್ನಕ್ಕಿಂತ ಶ್ರೀಮಂತ್ರಿ ಭೂಮಿ ಮೇಲೆ ಯಾರದಾರ ಅವ್ರನ್ನ ಮೊದಲು ನಾನು ತೋರಿಸಂದ. ದೇವ್ರಕ್ಕಿಂತ ಯಾರ ಶ್ರೀಮಂತರು ದೊಡ್ಡವ್ರು ಅದಾರ್ರಿ? ನನಕ್ಕಿಂತ ಶ್ರೀಮಂತರನ್ನ ಯಾರನ್ನ ತೋರಿಸ್ಲಿ ಓ ತುಕಾರಾಮ ಅಂದ ಪಾಂಡುರಂಗ. ನನಕ್ಕಿಂತ ಶ್ರೀಮಂತರನ್ನ ಯಾರನ್ನ ತೋರಿಸ್ಲಿ ಅಂದ. ಅವಾಗ ಏನಂದ ತುಕಾರಾಮ, ನಿನ್ನಂತ ಶ್ರೀಮಂತನ ನೆದರ್ ನನ್ನ ಮ್ಯಾಲಿರುವಾಗ ಇನ್ನೊಂದು ಶ್ರೀಮಂತಿಕೆ ತಗೊಂಡ ನಾ ಏನ್ ಮಾಡ್ಲಿ ಅಂದಾರಿ. ಅದನ್ನ ತಗೊಂಡ್ ನಾ ಏನ್ ಮಾಡ್ಲಿ, ಅದು ಅನಿತ್ಯ ಐತಿ, ನೀನ್ ಶಾಶ್ವತದಿ ಅಂದ. ಇಲ್ಲ ಪಂಡಿತಗಿರಿಯರ ತಗೋ, ವಿದ್ಯೆ ವಿನಯರ ತಗೋ, ಶಾಸ್ತ್ರಗಳ ತಗೋ ಅಂದಾರಿ. ಜಗತ್ತಿನಾಗ ನಿನ್ನಂತ ಪಂಡಿತ ಇನ್ನೊಬ್ಬಿಲ್ಲ, ನಿನ್ನಂತ ಪಂಡಿತನ ಆಶೀರ್ವಾದ ನನ್ನ ಬೆನ್ನ ಮ್ಯಾಗಿರುವಾಗ ಯಾವ ಪಂಡಿತನು ನಾನಲ್ಲ, ಪಂಡಿತಗಿರಿನೂ ನನಗೆ ಬೇಡ, ನಿನ್ನ ಆಶೀರ್ವಾದ ಸದಾ ಕಾಲ ಇರ್ಲಂತ ಹೇಳಿ ನಮಸ್ಕಾರ ಮಾಡಿದ ತುಕಾರಾಮ್. ಯಾವಾಗ ನಮಸ್ಕಾರ ಮಾಡಿದ ಆತ ತುಕಾರಾಮ, ಒಂದು ದಿನ ಬರ್ತೇನಿ, ನಿನ್ನ ಕರ್ಯಾಕ ಯಮದೂತರು ಬರಾಕ ಹಕ್ಕಿಲ್ಲ, ನಾನೇ ಬಂದು ನಿನ್ನ ಕರ್ಕೊಂಡು ಹೋಗ್ತೇನೆ ಅಂತೇಳಿ ಮತ್ತೊಂದು ದಿನ ಬಂದು ತುಕಾರಾಮನ್ನ 33 ಕೋಟಿ ದೇವತೆಗಳ ಬಂದು ತುಕಾರಾಮನ ಕರ್ಕೊಂಡ್ರು ಹೋದು ವೈಕುಂಠಕ್ಕ. ಶರೀರ ಧರಿಸ್ಲೇರಿ ಇದು. ಮತ್ತು ನಾವು ಶರೀರ ಬಿಟ್ಟು ಹೋಗೋದು ವಜ ಐತಿ, ಶರೀರ ಧರಿಸ್ಲೇ ಕರ್ಕೊಂಡು ಹೋದ್ರು ತುಕಾರಾಮನ್ನ. ತುಕಾರಾಮ ಮಾಡಿದ ಪುಣ್ಯ ಎಂತಾದಂತ ಹೇಳಿದ್ರ ನಮಗ ನಿಮಗೆಲ್ಲರಿಗೆ ಪುಣ್ಯ ಏನ್ ಮಾಡೈತ್ರಿ ಇವತ್ತ? ಅವ್ರಿಗೆ ತಿನ್ನಾಕ ಕುಳ್ಳಿಲ್ದ ಅಂತ ಅದ್ರೊಳಗ ಮಾಡಿದ್ರು. ನಾವ್ ಬೇಕಾದೈತಿ ಉಂಡು ಮಾಡಂದ್ರು ಮಾಡ್ಲಂತ ಅವ್ರದೀವಂತ. ಅದಕ್ಕೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸಂತ ತುಕಾರಾಮನಿಗೆ ಆಶೀರ್ವಾದ ಮಾಡಿದಂಗ ಇಲ್ಲೇನಂತಾರಂದ್ರ, ಸಂತ ಶರಣರಿಗೆ ಯಾರ ಪ್ರೀತಿ ಮಾಡ್ತಾರೋ ಅವ್ರ ಮನಿಯೊಳಗೆ ಏನು ಕಡಿಮೆ ಆಗ್ಲಂಗ ನಾ ಮಾಡ್ತೀನಿ ಅಂತ ತುಕಾರಾಮನಿಗೆ ಪಾಂಡುರಂಗ ಭಾಷೆ ಕೊಟ್ಟಾನ ಪುಣ್ಯಾತ್ಮರೇ. ಯಥಾಮತಿ ಪ್ರಕಾರವಾಗಿ ನನ್ನ ಪ್ರವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ.